ಭಾರತೀಯ ಗಡಿ ಭದ್ರತಾ ಪಡೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸ್ವದೇಶಿ ತಳಿಯ ಶ್ವಾನಗಳ ತುಕಡಿಯ ಪಥ ಸಂಚಲನ ಇದೇ ಮೊದಲ ಬಾರಿಗೆ ಅಕ್ಟೋಬರ್ ಮೂವತ್ತೊಂದರಂದು ಏಕತಾ ದಿನದ ಕಾರ್ಯಕ್ರಮದಲ್ಲಿ ನಡೆಯಲಿದೆ. ಗುಜರಾತ್ನ ಏಕತಾ ನಗರದಲ್ಲಿ ಹಮ್ಮಿಕೊಳ್ಳಲಾಗಿರುವ ಕಾರ್ಯಕ್ರಮದಲ್ಲಿ ದೇಶೀಯ ಶ್ವಾನಗಳು ಪಥ ಸಂಚಲನ ಕೈಗೊಳ್ಳುವ ಮೂಲಕ ಇತಿಹಾಸ ನಿರ್ಮಿಸಲಿವೆ. ಭಾರತೀಯ ಇತಿಹಾಸ ಪರಂಪರೆಯನ್ನು ಶ್ವಾನಗಳಿಗೆ ವಿಶೇಷ ಸ್ಥಾನ, ಗೌರವ ನೀಡಲಾಗಿದೆ. ನಿಷ್ಠೆ, ಕಾರ್ಯಶೈಲಿಯಿಂದಾಗಿ ಸಾಂಸ್ಕೃತಿಕ ಪರಂಪರೆಯಲ್ಲೂ ವಿಶೇಷವಾಗಿ ಗುರುತಿಸಿಕೊಂಡಿರುವ ದೇಸಿ ತಳಿಯ ಶ್ವಾನಗಳನ್ನು ಪ್ರಧಾನಿ narendra modi ಅವರ ಪ್ರೇರಣೆಯಿಂದಾಗಿ ಗಡಿ ಭದ್ರತಾ ಪಡೆಗೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ. ಪ್ರಧಾನಿ narendra modi ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಮೂವತ್ತರ mann ki baat ನಲ್ಲಿ ಸ್ಥಳೀಯ ಶ್ವಾನಗಳ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡುವ ಮೂಲಕ ಆತ್ಮನಿರ್ಭರ ಭಾರತಕ್ಕೆ ಕೊಡುಗೆ ಸಲ್ಲಿಸಲು ಕರೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಗಡಿ ಭದ್ರತಾ ಪಡೆ ತನ್ನ ಕೆ ನೈನ್ ತುಕಡಿಯಲ್ಲಿ ರಾಂಪುರ ಮತ್ತು ಮುಧೋಳ ಬೇಟೆ ನಾಯಿ ತಳಿಗಳನ್ನು ಸೇರ್ಪಡೆ ಮಾಡಿಕೊಂಡಿತ್ತು. ಅಲ್ಲದೆ ಟೇಕನ್ಪುರದಲ್ಲಿರುವ ಬಿಎಸ್ಎಫ್ ಅಕಾಡೆಮಿ ಸೇರಿದಂತೆ ದೇಶದ ವಿವಿಧ ಪ್ರದೇಶಗಳಲ್ಲಿ ಈ ಶ್ವಾನಗಳ ಸಂತಾನೋತ್ಪತ್ತಿ ಹಾಗೂ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಈ ಕುರಿತು ಬಿಎಸ್ಎಫ್ ಅಕಾಡೆಮಿಯ ನಿರ್ದೇಶಕ ಡಾಕ್ಟರ್ ಶಂಶೋರ್ ಸಿಂಗ್, ಪ್ರಧಾನಿ narendra modi ಅವರ ಸ್ಫೂರ್ತಿಯಿಂದ ದೇಸಿ ಶ್ವಾನಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗಿದೆ. ಪ್ರಸ್ತುತ ದೇಶದಲ್ಲಿ ನೂರ ಐವತ್ತು ಭಾರತೀಯ ತಳಿಗಳನ್ನು ಗಡಿ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಪಶ್ಚಿಮ ಹಾಗೂ ಪೂರ್ವ ವಲಯ ನಕ್ಸಲ್ ಪ್ರದೇಶಗಳಲ್ಲೂ ಕಾರ್ಯಾಚರಣೆಗೆ ನಿಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಅತ್ಯುತ್ತಮ ಬೇಟೆ ನಾಯಿ ತಳಿಗಳು ಎಂದೇ ಪ್ರಸಿದ್ಧವಾಗಿರುವ ಕರ್ನಾಟಕ ಮೂಲದ ಮುಧೋಳ ಹಾಗೂ ರಾಂಪುರ ತಳಿಗಳು ತಮ್ಮ ವೇಗ, ಸಹಿಷ್ಣುತೆ, ಶಕ್ತಿ ಮತ್ತು ನಿಷ್ಠೆಗೆ ಪ್ರಸಿದ್ಧಿ ಹೊಂದಿವೆ. ಮುಧೋಳ ತಳಿಯನ್ನು ಮರಾಠ ಸೈನ್ಯದಲ್ಲೂ ಬಳಕೆ ಮಾಡಲಾಗಿತ್ತು. ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯ ಪ್ರತೀಕವಾದ ಈ ತಳಿಗಳು ಚಾಣಾಕ್ಷ ಬೇಟೆಗಾರಿಕೆಯೊಂದಿಗೆ ಯಾವುದೇ ರೀತಿಯ ಹವಾಮಾನ ಪರಿಸ್ಥಿತಿ, ಉಷ್ಣತೆ, ಪರ್ವತ ಪ್ರದೇಶ ಹಾಗೂ ಅರಣ್ಯಗಳಲ್ಲಿಯೂ ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡುವ ಸಾಮರ್ಥ್ಯ ಹೊಂದಿವೆ. ಪ್ರಸ್ತುತ ಗಡಿ ರಕ್ಷಣೆಯಲ್ಲಿಯೂ ಮಹತ್ವದ ಪಾತ್ರ ನಿರ್ವಹಿಸುತ್ತಿರುವ ಈ ತಳಿಗಳು ರಾಷ್ಟ್ರೀಯ ಗೌರವದ ಪ್ರತೀಕವಾಗಿಯೂ ಗುರುತಿಸಿಕೊಳ್ಳುತ್ತಿವೆ.